ರಂಗದಾಟವೋ ದೇವರ ಲೀಲೆಯೋ, ಸಂಗಭಂಗದ ಭಾವದೇವಿಯೋ, ವಿಧಿಭೂಟದಲ್ಲಿ ನರನಾಟಿಕೆಯೋ, ಚದುರಂಗದಲ್ಲಿ ಕೊನೆಯೇರಿದೆಯೋ. ಮೇಲೆ ಕೆಳಗಿದು ನಾನು ಎಣ್ಣೆ ಆಟ ಜೀವನ.
ಸುಂದರ ಸ್ವಪ್ನದೊಳೊಂದು ತೇಲಾಡಿ ನಿಶೆಯ ಕಾಲದಿ ಮುಸುಕ ನೆಳೆಯುತ ಕುಸುಮಲೋಚನೆ ಗುಪಿತ ಮಾರ್ಗದಿ ದಿಶೆ ದಿಶೆಯ ನೋಡುತ್ತ ನಡೆದಿರಲ ಸಮವನದಿ. ಮಾನದು ಕೂಗಿದ ದೇವತೆ ಪ್ರೇಮನಾದ ಮಿಡಿಯುತ್ತಿರುವುದು ಹೃದಯ ವೀಣೆಯೋ ತೈದ ತಾತ ತರಗದಿರಲೇ. ಧರಣಿ ದೇವಿಯ ಮುಕುಟವೇ ನೀದೀಗ. ಮಣಮಣವೆನ್ನುತ್ತ ಬೈಯುತ್ತ ಬಂದ ಮನೆ ಮನೆ ವಾರ್ತೆಯಿಂದ, ಮಣಮಣ್ಣವೆನ್ನುತ್ತ ಬೈಯುತ್ತ ಬಂದ ಮನೆ ಮನೆ ವಾರ್ತೆಯಿಂದ, ದಿನದಟ್ಟಿ ಚಾಕರಿಂದ ಕಾಯ್ದು ಮಾರಿ ಗುಣವಿಲ್ಲಿ ತುಂಬೈತಂದ. ತಣಿಯದ ದಾಗವು ದೇಶ ಪ್ರವಾಹದಿ ಮಣಿಸಿದೆ ಪ್ರೇಮದ ಮನವನ್ನು, ಮಣಿಸಿದೆ ಪ್ರೇಮದ ಮನವನ್ನು, ಮಣಿಸಿದೆ ಪ್ರೇಮದ ಮನವನ್ನು. ಬಾಳಿನ ಕಥನಕ್ಕೆ ಸೂತ್ರವದೆಲ್ಲೋ ಪೇಳುವ ಯಾರೈ ಕೊನೆಯಲ್ಲೋ, ಕಾಲನ ನಾಟಕ ಅಂಕದ ಪರದೆಯು ಬೀಳಲು ಪಾತ್ರಕ್ಕೆ ನೆಲೆಯೇನೋ. ಆಟವೋ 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 ಬಾಳಿನ ಕಥನವ ಬರೆದವರ್ಯಾರು ಬೀಳುವುದೆಂದೈ ಕೊನೆಯನ್ನು. ಕಾಲನ ನಾಟಕದ ಅಂಕದ ಪರದೆಯು ಬೀಳಲು ಪಾತ್ರಕ್ಕೆ ನೆಲೆಯೇನು. ಕಾಲನ ನಾಟಕ ವೈದ್ಯ ಶಿಖಾಮಣಿಯೋ, ವೈದ್ಯ ಶಿಖಾಮಣಿಯು ಇದಲೇ ಸುಳಿಯುವುದು ನೀನು ತೊರೆಗೆ ದೋಷಿಗಾರನ ಧೀರ ಮೋಸದೋಡೆಲ್ಲನೋ, ದೋಷಿಗಾರನ ಧೀರ ಮೋಸದೋಡೆಲ್ಲನು ಘಾಸಿಗೈದನು ದುರುಳಗಿ. ತನಕ್ಕೆ ಸೂತ್ರವದೆಲ್ಲೋ ಪೇಳುವ ಯಾರೈ ಕೊನೆಯನ್ನು ಕಾಲನ ನಾಟಕ ಅಂಕದ ಪರದೆಯು ಬೀಳಲು ಪಾತ್ರಕ್ಕೆ ನೆಲೆಯೇನು? ಆಟವೋ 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 ಚದುರಂಗನ ಆಟವೋ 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 ಚದುರಂಗದ ಆಟವೋ ಆಟವೋ. ಆಟ ನಡೆಯದು ಹಠವು ಸಾಗದು ನಿನ್ನಾಟ ನಡೆಯದು, ಹಠವು ಸಾಗದು ನಿನ್ನಾಟ ನಡೆಯದು, ಹಠವು ಸಾಗದು ನಿನ್ನಾಟ ನಡೆಯದು. ಆಟವೋ ಆಟವೋ ಚಂದ ಚಂದ್ರ ತಾರೆ ಕಂದ ನಿನಗೆ ಕುಂದ ವರ್ಣಗಂಧ ಹೊಂದಿ ಬಂದಿದೆ ಮುದ್ದು ಮಗುವೆ ನಿನ್ನ ಮುದ್ದಾಡಿ ಕಣ್ಣ ನೋಟವು ಸೇರಿತೋ ಪ್ರೇಮದ ಬಣ್ಣದೋ ಕುಳಿ ಚಿಮ್ಮಿತೋ ತನ್ನೆದೆಯ ಕೊಳಲು ನೀತು ಅನುರಾಗ ವಿನ್ನರಳಿ ಕೂವಾಯಿತು. ಬನ್ನಿರ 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 ಬೆಳ್ಳಿ ಮಲೆ ಕಲ್ಲು ಗೆಜ್ಜೆ ಗಲ್ಲು ಗೆಜ್ಜೆ ಗಲ್ಲು ಗೆಜ್ಜೆ ಗಲ್ ಒಗೆಜ್ಜೆ ಗಲ್ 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 ಒಗೆ.
ದಿಕ್ಕುವೆಯ ಮನವು ಸಿಕ್ಕಿಸಿ ಭೈರವನ. ಬೆರಗುಗಣ್ಣ ಚೆಲುವ ಕೇಳು ಮನದಿ ಬೇಸರ ಅರಳುತ್ತೀವುದು ಬಯಕೆ ಸುಮವು ನೀನೆ ನೇಸರ. ವೀರ ದುರ್ಗ ಜನಕ್ಕೆ ಸುತ್ತ ವೀರರಿರುವರು ಎಲ್ಲಿಯ ಮಾಮರ ಎಲ್ಲಿಯ ಕೋಗಿಲೆ ಸೊಲ್ಲಿನ ಸವಿಗೆ.
ನನ್ನ ಬಂದ, ಸೊಲ್ಲಿನ ಸವಿಜೆ ನನ್ನ ಬಂದ, ಕಲ್ಲಿನ ಬನದಲ್ಲಿ ಪ್ರೇಮದ ವಲ್ಲರಿ, ಕಲ್ಲಿನ ಬನದಲ್ಲಿ ಪ್ರೇಮದ ವಲ್ಲರಿ, ಮಲ್ಲಿಗೆ ಎರಳಿಸಲಾನಂದ.
ನಾನಿಲ್ಲಿಯ ರಾಜನಾಗ್ತೇನೆ. ಆ ಬಳಿಕ ಬೀದಿ ಬೀದಿಯಲ್ಲಿ ನೀನು ಭಿಕ್ಷೆ ಬೇಡಬೇಕು, ಅಮ್ಮೇ ಕೈ ಅಂತ. ಆ ಗತಿಯನ್ನು ಕಂಡು ನಾನು ಅಟ್ಟಹಾಸಗೈಬೇಕು.
ಮೇಲೆ ಕೆಳಗಿದು ಹಾವು ಏಣಿಯ ಆಟ ಜೀವನ, ಬಾಳ ಉರುಳಲು ಕಪ್ಪು ಬಿಳುಪಿನ ಹಾಸು ಜೀವನ. ರಂಗದಾಟವೋ ದೇವಲೀಲೆಯೋ, ಸಂಗಭಂಗದ ಭಾವಬೇಲಿಯೋ, ವಿಧಿ ಊಟದಲ್ಲಿ ನರನಾಟಿಗೆಯೋ, ಚದುರಂಗದಲ್ಲಿ ಕೊನೆಯೇನಿದೆಯೋ? ಮದಗಜ ಕುಂಕುಶ ಬಿಕ್ಕುತ ಮೇಲಾಳುವೆ ನಾನು. ಸೋಲಿನ ಬೆಂಕಿಯ ಸಹಿಸುವಳಲ್ಲ, ಸೋಲಿನ ಬೆಂಕಿಯ ಸಹಿಸುವಳಲ್ಲವ ಜ್ವಾಲಾಮುಖಿ ನಾನು, ಜ್ವಾಲಾಮುಖಿ ನಾನು. ಜಿಂಕೆಯಂತೆ ಬಂದಳ ಚಿತ್ರ, ವೈಯಾರಿ ಮೈಯ ಕೊಂಕಿಸುತ್ತ ಬಂದಳ ಚಿತ್ರ. ಜಿಂಕೆಯಂತೆ ಬಂದಳ ಚಿತ್ರ, ವೈಯಾರಿ ಮೈಯ ಕೊಂಕಿಸುತ್ತ ಬಂದಳ ಚಿತ್ರ, ವೈಯಾರಿ ಮೈಯ ಕೊಂಕಿಸುತ್ತ ಬಂದಳ ಚಿತ್ರ. ಮೇಲೆ ಕೆಳಗಿದು ಹಾವು ಏಣಿಯ ಆಟ ಜೀವನ, ದಾಳ ಉರುಳಲು ಕಪ್ಪು ಬಿಳುಪಿನ ಹಾಸು ಜೀವನ. ರಂಗದಾಟವೋ ದೇವಲೀಲೆಯೋ, ಸಂಗಭಂಗದ ಭಾವಬೇಲಿಯೋ, ವಿಧಿ ಊಟದಲ್ಲಿ ನರನಾಟಿಗೆಯೋ, ಚದುರಂಗದಲ್ಲಿ ಕೊನೆಯೇನಿದೆಯೋ?
ನಮ್ಮನ್ನು ಕೊಲ್ತೇವೆ.
ಬೇಡ.
ಒಪ್ಕೋ.
ಅಮ್ಮನಿಗೇನು ಮಾಡಬೇಡಿ.
ನಾವ್ ಹೇಳ್ದಾಗ ನಡ್ಕೊಳ್ಬೇಕು.
ಒಪ್ಕೊಳ್ತೇನೆ.
ಒಪ್ಕೊಳ್ತೀಯಾ?
ಒಪ್ಕೊಳ್ತೇನೆ.
ಚದುರಂಗದಲ್ಲಿ ಮೇಲೆ ಕೆಳಗಿದು ಹಾವು ಏಣಿಯ ಆಟ ಜೀವನ, ದಾಳ ಉರುಳಲು ಕಪ್ಪು ಬಿಳುಪಿನ ಹಾಸು ಜೀವನ. ರಂಗದಾಟವೋ ದೇವಲೀಲೆಯೋ, ಸಂಗಭಂಗದ ಭಾವ ಬೇಲಿಯೋ, ವಿಧಿಭೂಟದಲ್ಲಿ ನರನಾಟಿಗೆಯು, ಚದುರಂಗದಲ್ಲಿ ಕೊನೆಯೇನಿದೆಯೋ? ಬ್ರಹ್ಮನೆಂದು ಕರೆದರೆಲ್ಲ ತಿಳಿಯದಾದ ಜ್ಞಾನಕ್ಕೆ ಬ್ರಹ್ಮಗಿಂತ ಮಿಗಿಲು ಜಗದಿ ಅಮ್ಮನೆಂಬ ಹೊತ್ತಗೆ. ಬಲ್ಲ ವಿಗ್ರಹದಂತೆ ನಿಂದನು ಸೊಲ್ಲನಾಡದೆ ಕಂಬದಂದದಿ ಚೆಲ್ವ ಪದ್ಮದ ಹಚ್ಚಿಕಾಡುತ್ತ ಬೆರಗುಗೊಂಡ. ತಾಯಿಯ ಮುಟ್ಟಿನ ಗಡಿಗೆಯು ನೀನನೆ ಸಾಯುವುದೊಳಿತೀಗ, ನೀನು ಸಾಯುವುದೊಳಿತೀಗ. ಕಾಯದ ಮುಪ್ಪಿನ ಸೆರಗನ್ನು ಹಾಕುತ್ತ ಕಾಯಿರೆ ವಿಡಗು. ಮರಿವೆಯನ್ನ ಚೆಲುವೆ ಹೆಸರ, ಮರಿವೆಯನ್ನ ಚೆಲುವೆ ಹೆಸರ, ನೋಡು ಕೋಗಿಲೆ, ನೋಡು ನೋಡು ಕೋಗಿಲೆ. ಉಪ್ಪು ತಿಂದ ಮೇಲೆ ನೀರನ್ನು ಕುಡಿಯೋ ಸಹಜ ಧರ್ಮ ಬಾಳು. ತಪ್ಪು ಮಾಡಿದವ ಉಣ್ಣಲೇಬೇಕು, ಕರ್ಮ ಮೂಟೆ ಕೇಳು. ತಪ್ಪು ಮಾಡಿದವ ಉಣ್ಣಲೇಬೇಕು, ಕರ್ಮ ಮೂಟೆ ಕೇಳು. ರಂಗದಾಟವೋ ದೇವಲೀಲೆಯೋ, ಸಂಗಭಂಗದ ಭಾವ ಬೇಲಿಯೋ, ವಿಧಿಭೂಟದಲ್ಲಿ ನರನಾಟಿಗೆಯೋ, ಚದುರಂಗದಲ್ಲಿ ಕೊನೆಯೇನಿದೆಯೋ? ಮೇಲೆ ಕೆಳಗಿದು ಭಾವ ಏಣಿ ಆಟ ಜೀವನ.